ಆಯುಷನ್ನು ಕೊಟ್ರೆ, 70 ವರ್ಷ ಆಯುಷನ್ನು ಕೊಟ್ರೆ, 80 ವರ್ಷ ಇಲ್ಲವೇ 85, 90 ವರ್ಷ ಆಯುಷನ್ನು ದೇವರು ನಿಮಗೆ ಕೊಟ್ಟಿರೋದಾದ್ರೆ, ಸಂಪೂರ್ಣವಾಗಿ ದೇವರು ಅನುಗ್ರಹಿಸಿರುವ ಆಯುಷ್ ಕಾಲವೆಲ್ಲವೂ ಕೂಡ ಬದುಕುವುದಕ್ಕಾಗಿ ಬೇಕಾಗಿರುವ ಕಾವಲು, ಭದ್ರತೆ ನಾನು ಪ್ರಕಟಿಸುವ ದೇವರು ನಿಮಗೆ ಕೊಡ್ತಾರೆ. ಆದರೆ ಆ ದಿನ ಬರುವುದರೊಳಗಾಗಿ ನಮಗೆ ಕೆಲವೊಂದು ಶೋಧನೆಗಳು ಬರಬಹುದು, ಶ್ರಮೆಗಳು ಬರಬಹುದು, ಅಪಾಯಗಳು ಬರಬಹುದು, ಆತಂಕಗಳು ಬರಬಹುದು, ಅಭ್ಯಂತರಗಳು ಬರಬಹುದು, ವ್ಯಾಧಿ ಬಾಧೆಗಳು ಬರಬಹುದು. ಆದರೆ ಒಂದು ಮಾತ್ರ ವಾಸ್ತವ, ನಮ್ಮ ಜೀವಿತ ದೇವರ ಹಸ್ತಗಳಲ್ಲಿದೆ. ಅದೇ ಸಮಯದಲ್ಲಿ ಮರೆಯಬೇಡಿ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಏನೇ ಆಗಬೇಕಾದರೂ ಸಹ ದೇವರ ಪರ್ಮಿಷನ್ ಇಲ್ಲದೆ, ದೇವರು ಪರ್ಮಿಷನ್ ಕೊಡಲಾರದೆ ನಮ್ಮ ಜೀವಿತದಲ್ಲಿ ನಡೆಯುವ ಚಾನ್ಸ್ ಇಲ್ಲವೇ ಇಲ್ಲ. ಯಾಕೆಂದರೆ ಆತನ ಅನುಮತಿ ಇಲ್ಲದೆ ನಿಮ್ಮ ತಲೆ ಕೂದಲಿನಲ್ಲಿ ಒಂದು ಕೂಡ ನೆಲಕ್ಕೆ ಉದುರುವುದಿಲ್ಲ ಎಂದು ಬೈಬಲ್ ಹೇಳುತ್ತದೆ. ಅಂದರೆ ದೇವರು ನಿಮ್ಮ ವಿಷಯದಲ್ಲಿ, ನನ್ನ ವಿಷಯದಲ್ಲಿ ಅಷ್ಟೊಂದು ಶ್ರದ್ಧೆ ಉಳ್ಳವರಾಗಿದ್ದಾರೆ. ಒಂದು ವೇಳೆ ಗತಕಾಲದ ವೈರಸ್ನಿಂದ ಪಾಸಿಟಿವ್ ಎಂದು ಗೊತ್ತಾಗಿ ಅಂತಹ ಸಮಯದಲ್ಲಿಯೂ ಕೂಡ ವಾಕ್ಯ ಕೇಳಿರ್ತೀರಿ, ಗಮನ ಕೊಟ್ಟು ಕೇಳಿ. ನೀವು ಬೈಕ್ ಮೇಲೆ ಕೂತರು ಸಹ, ಕಾರಲ್ಲಿ ಪ್ರಯಾಣ ಮಾಡ್ತಿದ್ರು ಸಹ, ತಿರುಗಿ ಮನೆಗೆ ಹೋಗ್ತೀರಿ ಅನ್ನುವ 100% ಗ್ಯಾರಂಟಿ ಇದೆಯಾ? ನೀವೇ ಹೇಳಬೇಕು, 100% ಗ್ಯಾರಂಟಿ ಯಾರಿಗಾದ್ರೂ ಇದೆಯಾ? ಎಷ್ಟೋ ಜನ ಬಸ್ ಹತ್ತುವಾಗ ಕಾಲ್ ಜಾರಿ ಕೆಳಗೆ ಬಿದ್ದಾಗ, ಹಿಂದೆಯಿಂದ ವಾಹನ ಬಂದು ಅವರ ಮೇಲೆ ಹತ್ತಿದಾಗ ಅವರು ಪ್ರಾಣ ಕಳೆದುಕೊಳ್ಳಲಿಲ್ಲ. ವಾಕಿಂಗ್ ಹೋದಾಗ ಹಿಂದೆಯಿಂದ ವಾಹನ ಬಂದು ಗುದ್ದಿ ಎಷ್ಟು ಜನ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಲಿಲ್ಲ. ಅಷ್ಟ್ಯಾಕೆ ಪ್ರಿಯರೇ, ನನಗೆ ಗೊತ್ತಿರುವ ಒಂದು ಕುಟುಂಬದಲ್ಲಿ ಗಂಡನಿಗೆ ಪ್ರಮೋಷನ್ ಬಂದು ಟ್ರಾನ್ಸ್ಫರ್ ಬಂದಿತ್ತು. ಸಂತೋಷದಿಂದ ಮನೆಗೆ ಹೋಗ್ತಿದ್ದ, ಸಿಟಿ ಬಸ್ ಅಲ್ಲಿ ಕೂತ್ಕೊಂಡಿದ್ದ, ಚೆನ್ನಾಗಿ ಕೂತ್ಕೊಂಡಿದ್ದ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ತಲುಪುತ್ತಿದ್ದ. ಹಾಗೆ ಮನೆಗೆ ಸೇರೋದ್ರೊಳಗಾಗಿ ಸ್ಪೀಡ್ ಬ್ರೇಕರ್ ಬಂತು. ಸಿಟಿ ಬಸ್ ಡ್ರೈವರ್ ಬ್ರೇಕ್ ಹಾಕಿದ. ಹಾಗೆ ಬ್ರೇಕ್ ಹಾಕಿದಾಗ ಮುಂದ್ಗಡೆ ಇರುವ ಸೀಟಿಗೆ ಹೀಗೆ ಕೈ ಹಿಡಿಯುವುದಕ್ಕಾಗಿ ಅಡ್ಡ ರಾಡ್ ಇರುತ್ತದೆ ಅಲ್ಲವೋ, ನೇರವಾಗಿ ಹೋಗಿ ಮುಖ ಅದಕ್ಕೆ ಗುದ್ಕೊಳ್ಳುತ್ತೆ, ಮೂಗಿಗೆ ತಗಲುತ್ತದೆ. ಹಾಗೆಯೇ ಉಳ್ಕೊಂಡು ಬಿಟ್ಟ ಪ್ರಿಯರೇ. ಪಕ್ಕದವರು ಕದಲಿಸಿ ನೋಡಿದ್ರೆ ಪ್ರಾಣವೇ ಇರಲಿಲ್ಲ, ಹೊರಟೋಗ್ಬಿಟ್ಟಿತು. ನೋಡಿ, ಬಸ್ಸಲ್ಲಿ ಕೂತಿರುವ ವ್ಯಕ್ತಿ ಶುಭಕರವಾದ ಪ್ರಮೋಷನ್ ಬಂದ್ರೆ, ಶುಭಕರವಾಗಿ ಟ್ರಾನ್ಸ್ಫರ್ ಸಿಕ್ಕಿದ್ರೆ, ಅಲ್ಲಿಯವರೆಗೂ ಗಂಡ ಒಂದ್ ಕಡೆ, ಹೆಂಡತಿ ಇನ್ನೊಂದ್ ಕಡೆ ಇರ್ತಾ ಇದ್ರು. ಎಷ್ಟೋ ವರ್ಷಗಳಿಂದ ಕಾದುಕೊಂಡಿರುವಂತಹ ಆ ಟ್ರಾನ್ಸ್ಫರ್ ಸಿಕ್ಕಿದಾಗ ಅದರ ಸಂತೋಷದಲ್ಲಿ ಮನೆಗೆ ಬರ್ತಿದ್ದ. So no guarantee. So ನಾನು ಹೇಳೋದೇನೆಂದ್ರೆ, ನೀವು ಮನೆಯಿಂದ ಹೊರಗೆ ಬಂದು ತಿರುಗಿ ನೀವು ಮನೆಗೆ ಹೋಗುವುದಕ್ಕಾಗಿ ಗ್ಯಾರಂಟಿ ಏನಾದ್ರೂ ಇದೆ ಅಂತೀರಾ? 50-50 ಅಷ್ಟೇ ಅಲ್ಲವೋ? 50-50 ಚಾನ್ಸಸ್ ಇವೆ. ಇತ್ತೀಚೆಗೆ ಒಂದು ಸರ್ವೆಯನ್ನು ನಾನು ವೀಕ್ಷಿಸ್ತಾ ಇದ್ದೆ. ರೋಡ್ ಅಪಘಾತದಿಂದ ಮರಣ ಹೊಂದಿರುವವರ ಸಂಖ್ಯೆ ಒಂದು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಸುಮಾರು 2 ಲಕ್ಷದಿಂದ 3 ಲಕ್ಷ ಅಂತೆ. ಕೊರೋನಾ ಸಮಯದಲ್ಲಿ ಭಯಪಡಬೇಡಿರಿ ಎಂದು ಹೇಳಿದ್ದಕ್ಕೆ ಕಾರಣವೇನೆಂದರೆ, ಸುಮಾರು 100 ಜನರಿಗೆ ಕೊರೋನಾ ವೈರಸ್ ಸೋಂಕಿಗೆ ಒಳಗಾಗಿರೋದಾದರೆ ಅವರಲ್ಲಿ ಸುಮಾರು 95 ಜನ ಅಪಾಯದಿಂದ ಹೊರಗೆ ಬರ್ತಾ ಇದ್ರು. ಇಬ್ಬರು ಇಲ್ಲವೇ ಮೂರು ಜನ ಇಲ್ಲವೇ ತೀವ್ರತೆಯ ನಿಮಿತ್ತ ನಾಲ್ಕಿಲ್ಲವೇ ಐದು ಜನ ಸಾಯ್ತಾ ಇದ್ರು. ಅಂದ್ರೆ 100 ಜನ ಸೋಂಕಿಗೆ ಒಳಗಾದ್ರೆ 95ರಿಂದ 96 ಜನ ಪ್ರಾಣ ಕಾಪಾಡಿಕೊಂಡು ಅದರಿಂದ ಹೊರ ಬರ್ತಿದ್ರು. ನೋಡಿರಿ, ನಾನು ಹೇಳಲಿಚ್ಛಿಸುವುದೇನೆಂದರೆ, ನಾವು ಮನೆಯಿಂದ ಹೊರಗೆ ಬರೋದಾದ್ರೆ ತಿರುಗಿ ಹೋಗಲು 50% ಗ್ಯಾರಂಟಿ ಇದೆ. 50% ಮನೆಗೆ ಹೋಗ್ಬೋದು, ಹೋಗದೇ ಇರ್ಬೋದು. ಆದರೆ ಕೊರೋನಾ ವೈರಸ್ 50% ಅಷ್ಟೇ ಅಲ್ಲ ಪ್ರಿಯರೇ, 95% ಅಷ್ಟು ಗ್ಯಾರಂಟಿ ಇತ್ತು. ಒಂದು ವೇಳೆ ವ್ಯಾಧಿ ಬಂದು ಹಾಸ್ಪಿಟಲ್ಗೆ ಹೋಗಿದ್ದೇ ಆದ್ರೆ 95% ತಿರುಗಿ ಮನೆಗೆ ಬರ್ತಾ ಇದ್ರು. ಅದಕ್ಕೆ ದಯವಿಟ್ಟು ಭಯಪಡಬೇಡಿ ಎಂದು ಹೇಳಿದೆ, ದಿಗಿಲು ಪಡಬೇಡಿ ಎಂದು ಹೇಳಿದೆ. ಅದೇ ಸಮಯದಲ್ಲಿ ಮರೆಯಬೇಡಿ, ದೇವರು ಎಷ್ಟು ಆಯುಷನ್ನು ನಿಮಗಾಗಿ ನೇಮಿಸಿಟ್ಟಿದ್ದಾರೋ ಆ ಆಯುಷ್ ಕಾಲವೆಲ್ಲ ನೀವು ಅನುಭವಿಸುವವರೆಗೂ ಯಾವುದೇ ಅಪಾಯವಾಗಲಿ, ಯಾವುದೇ ಕೇಡಾಗಲಿ ನಿಮ್ಮ ಪ್ರಾಣವನ್ನು ನಿಮ್ಮಿಂದ ದೂರ ಮಾಡುವಂತಹ ಚಾನ್ಸ್ ಇಲ್ಲ. ಕೇಡಾಗಿ ಕಾಣಿಸಬಹುದು, ಅಪಾಯವಾಗಿ ಕಾಣಿಸಬಹುದು, ಅನಾರೋಗ್ಯ ನಿಮ್ಮ ಮೇಲೆ ತರಬಹುದು, ಆದರೆ ನಿಮ್ಮ ಪ್ರಾಣವನ್ನು ಮಾತ್ರ ಯಾವುದೊಂದು ಮುಟ್ಟಲ್ಲ. ಕಾರಣವೇನೆಂದರೆ ಅದಕ್ಕೆ ಆದ ಒಂದು ನಿರ್ಣಯವನ್ನು ದೇವರು ನೇಮಿಸಿದ್ದಾರೆ. ಈ ವಿಷಯವೆಲ್ಲ ಗಮನದಲ್ಲಿಟ್ಕೊಳ್ಬೇಕೆಂದು ಕೋರಿಕೊಳ್ತೇನೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಶ್ರೇಷ್ಠವಾದ ನಿಮ್ಮ ಸನ್ನಿಧಿಯಲ್ಲಿ ಶ್ರೇಷ್ಠವಾದ ನಿಮ್ಮ ವಾಕ್ಯದ ಮೂಲಕ ನಮ್ಮನ್ನು ದರ್ಶಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತೋತ್ರಗಳು. ಆ ದಿನ ಸೌಲನಿಗೆ ಹೇಳಿದ್ರಿ, ಕೊಂದಾಕು ಎಂದು, ಅಮಾಲೇಕ್ಯರನ್ನು ಕೊಂದಾಕು ಎಂದು ಹೇಳಿದ್ರಿ. ಆದರೆ ನಿಮ್ಮ ಮಾತು ಕೇಳದೇ ಇರೋದ್ರಿಂದ ಸೌಲನ ಅವಿಧೇಯತೆಯ ನಿಮಿತ್ತ ಅಗಾಗನು ಬದುಕಿದ. ಅಗಾಗನ ಮುಖಾಂತರ ಅಗಾಗ ವಂಶದವನಾದ ಹಾಮಾನನು ಹುಟ್ಟಿ ಬಂದ. ಆ ದಿನದ ಸೌಲನ ಅವಿಧೇಯತೆ ಕೆಲವೊಂದು ನೂರಾರು ವರ್ಷಗಳ ನಂತರ ಯಹೂದ್ಯರಿಗೆ ಶಾಪವಾಗಿ ಮಾರ್ಪಟ್ಟಿತು. ದೇವರೇ, ನಮ್ಮ ಅವಿಧೇಯತೆ, ದೇವರೇ, ನಮ್ಮ ಅಪವಿತ್ರತೆ ನಮ್ಮ ನಂತರದ ತಲೆಮಾರಿನವರಿಗೂ ಅವರ ನಂತರದವರಿಗೂ ಶಾಪವಾಗಿ ಮಾರ್ಪಡಬಾರದು ದೇವರೇ. ಆಶೀರ್ವಾದಕರವಾಗಿ ನಾವಿರಬೇಕು ದೇವರೇ. ಅಂತಹ ಜೀವಿತ ನಮಗೆ ದಯಪಾಲಿಸಿರಿ ದೇವರೇ. ಯಾರ್ಯಾರು ಯಾವ ಅವಶ್ಯಕತೆಯಲ್ಲಿದ್ದವರಾಗಿ, ಯಾವ ಆಪತ್ತಿನಲ್ಲಿದ್ದವರಾಗಿ ಪ್ರಾರ್ಥನೆ ಮಾಡ್ತಿದ್ದಾರೋ ಅವರ ಪ್ರಾರ್ಥನೆಗೆ ಉತ್ತರ ಕೊಟ್ಟು ನಿಮ್ಮ ನಾಮವನ್ನು ಘನಪಡಿಸಿಕೊಳ್ಳಿರಿ ಎಂಬುದಾಗಿ ಕೋರಿಕೊಳ್ಳುತ್ತೇವೆ. ಈ ಸಮಯದಲ್ಲಿ ದೇವರೇ, ನಮ್ಮ ದೇಶವನ್ನು ನಿಮ್ಮ ಕೃಪೆಯಲ್ಲಿ ದಯಮಾಡಿ ಜ್ಞಾಪಕ ಮಾಡಿಕೊಂಡು ಎಲ್ಲಾ ವಿಧವಾದ ಆಪತ್ತಿನಿಂದ ನಮ್ಮನ್ನು ಕಾಪಾಡಿ. ನಿಮ್ಮ ಸನ್ನಿಧಿಯಲ್ಲಿ ನಿಮ್ಮ ಮಕ್ಕಳಾಗಿ ನಾವೆಲ್ಲರೂ ಸೇರಿ ಬಂದು ಆರಾಧಿಸುವಂತಹ ಮಹಾಕೃಪೆ, ಕನಿಕರ, ದಯೆ ಅನುಗ್ರಹಿಸಿರೆಂದು ನಿಮಗೆ ಎಲ್ಲ ಮಹಿಮೆ, ಘನತೆ, ಪ್ರಭಾವವನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.